ग्लानिर्भवति भारतः अभ्युधानाम्यादरमस्य

ಖಲನಾಯಕನ ಬಾಯಿಯಲ್ಲಿ ಸಂಸ್ಕೃತದ ಶ್ಲೋಕ ಬರುತ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ ಇದರ ಅರ್ಥ ಏನು ಗೊತ್ತಾ ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಎತ್ತಾದಾಗ ಅಧರ್ಮ ತಳ್ಳು ಓಡುತ್ತಿರುವಾಗ ನಮ್ಮ ಕಾಳದಣಿಕರದ ಬಾಳಿಕೆ ಹೆಚ್ಚಾದಾಗ ಂತಲಿಕ್ಕೆ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ ಆದ್ರೆ ಇದು ಕಲಿಯುಗ ತಲೆ ಇರೋರ ಕಲಿಯುಗ ತಲೆ ತಗಿಯೋರ ಕಲಿಯುಗ ತಲೆ ಹೊಡೆಯೋರ ಕಲಿಯುಗ ಕಲಿಗಾಲದಲ್ಲಿ ಆ ದೇವರು ಒಟ್ಟೋದಂದ್ರೇನೋ ನಮ್ಮಂತ ಖಲನಾಯಕರನ್ನ ಮಟ್ಟ ಹಾಕೋದಂದ್ರೇನೋ ಐದು ವರ್ಷಗೊಮ್ಮೆ ಚುನಾವಣೆ ಬಂದ್ರೆ ಸಾಕು ನಿಮ್ಮ ಮನೆ ಬಾಗಿಲು ಮುಂದೆ ನಿಂತು ಬಹುತಿ ಭಿಕ್ಷೇ ಅಂತ ಭಿಕ್ಷೆ ಬೇಡ್ತೀವಿ ತಿನ್ನಾಕ ಅಂತಲ್ಲ ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಮಾತುಗಳನ್ನು ಹೇಳ್ತೀವಿ ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೀವಿ குத்தீவி குடியாக்க எண்ட குடித்தீவி பர்சங்க ಹೆಂಗರ ಮಾಡಿ ಒಟ್ ಕಿತ್ಕೋತೀವಿ ಆಮೇಲೆ ಒಂದಲ್ಲ ಎರಡಲ್ಲ ಐದೈದ ಐದು ವರ್ಷ ಬೇಕಾ ರಾಜಕೀಯರ ಕಿರಾತಕರ ಹಾಕೋತಿರುವ ಲೆಕ್ಕಾಚಾರ ನಿಮಗ ಅರ್ಥ ಆಗಲ್ಲ ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ ಹೇಳಿದ್ರು ತಿಳ್ಕೊಳ್ಳೋ ಯೋಗಾನೂ ಅವನಲ್ಲಿರಲ್ಲ ಯಾಕಂದ್ರೆ ಎಲ್ಲರೂ ಬಿಜಿ ನಮ್ಮ ಸವರಿನ ನಮಗೆ ಹೆಚ್ಚಾಗೈತಿ ತೊಳಿಯಂಪಾ ನೀವು ಬದಲಾಗಲ್ಲ ಬದಲಾಗಕ್ಕಲ್ಲಮ್ಮ ಅಂತ ಅವ್ರು ಹೋಗಿಲ್ಲ ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾದುರೊಳಗೆ ನೋಲಕ್ಕೆ ನೋಲು ಮಾಡ್ಬೇಕಂತ ಆಸೆ ಪಡ್ತಾನೆ ನಾನು ಆಸೆ ಪಡೋದ ತಪ್ಪ ಈಗ ನಿಮ್ಮ ಮುಸರಿನ ನಂಬಿಕೊಂಡು ಚುನಾವಣೆಯಲ್ಲಿ ಓಟಿಗೆ ಸಾವಿರ ಎರಡು ಸಾವಿರ ಹಂಚಿದಿನಲ್ಲ ಹೆಂಗ ತೆಗಿಬೇಕ್ರಪ್ಪ ಹೆಂಗ ತೆಗಿಬೇಕ ಒಬ್ಬ ರೈತ ಒಂದು ಹೊಲದಲ್ಲಿ ಒಂದು ಬೀಜ ಬಿತ್ತಿದಂದ್ರೆ ಅಂದ್ರೆ ಅವ ಒಂದು ತೆನೆಗೆ ಆಸೆ ಪಡ್ತಾನೆ ನಾನು ಆಸೆ ಪಡೋದು ತಪ್ಪ ಈಸ್ ಮೈ ಓಲ್ಡ್ ಬಿಸ್ನೆಸ್ ಬಂಡವಾಳ ಹಾಕಿದ್ದೀನಿ ತಕ್ಕೋಬೇಕು ಅಷ್ಟೇ ಸರ್ಕಾರಿ ದವಾಖಾನಿ ಮಾಡಿ ಕೊಡ್ರಿ ಸರ್ಕಾರಿ ರಸ್ತಾ ಮಾಡಿ ಕೊಡ್ರಿ ಸರ್ಕಾರಿ ಸಾಲಿ ಕಟ್ಟಿ ಕೊಡ್ರಿ ಅಂದ್ರೆ ನಿಂದು ಬಿದ್ದಿರೋ ಬೋಕ್ಯಾರ ನಿಮ್ಮ ಪಾಮಸ್ತಾನ ಬಂಡವಾಳ ಹಾಕಿದಂದ ಮ್ಯಾಗ ಬಂಡವಾಳ ತಕ್ಕೊಳ್ ಇದು ನನ್ನಂತ ರಾಜಕೀಯರ ಕಿರಾತಕ ಹಾಕೋತಿರುವ ಲೆಕ್ಕಾಚಾರ ನಿಮಗ ಅರ್ಥ ಆಗಲ್ಲ ಅರ್ಥ ಆಗತ್ತ ನಾನು ಬೇಡಂಗೂ ಇಲ್ಲ ನೀವು ಯಾವತ್ತಿದ್ರು ಇಲ್ಲೇ ಇರಬೇಕು ನಾನು ಇಲ್ಲೇ ಇರಬೇಕು ना स्वल्प बिरस अनस्ति अजून याव त्रो खरान इर्तैतेर बेका ದೊಡ್ಡಿನ್ಯಾಗ ದೊಡ್ಡ ಗೌಡ ದೌಲತ್ತಿನ್ಯಾಗ ದೊಡ್ಡ ನಾಗೇಶ ಗೌಡ ತ್ವಕ್ಕಿನ್ಯಾಗ ದೊಡ್ಡ ಮಾಾಯಿ ನಾಗೇಶ ಗೌಡ ನೋದು ಮುಂದಿಟ್ಟುಕೊಂಡು ಹೊಟ್ಟಿದವನೇ ಈ ನಾಗೇಶ ಗೌಡ ನಾಗೇಶ ನಾಗೇಶಗೌಡನ ಮಾತಿಗೆ ಮಾನ್ಯತೆ ಕೊಡುವುದಿಲ್ಲನಲೇ ಮಹೇಶ ಮಹೇಶ ಹೆಡೆಯೆತ್ತಿ ನಿಂತಿರುವ ಸರ್ಪದ ಮೇಲೆ ಎಷ್ಟೇ ಹಾಲು ಸುರಿದರೂ ಅದರ ಹಲ್ಲಲ್ಲಿರುವ ವಿಷಯ ಎಂದಿಗೂ ಕಡಿಮೆ ಆಗಲ್ಲ ಅದೇ ರೀತಿ ನೀನು ಎಷ್ಟೇ ನನ್ನ ಮುಂದೆ ಒಣಪಿನ ಮಾತನಾಡಿದರು ನನ್ನ ಮನಸ್ಸಲ್ಲಿರುವ ತುಂಬಿಕೊಂಡಿರುವ ದೇಶ ಎಂದಿಗೂ ಕಡಿಮೆ ಆಗಲ್ಲ ಹುಲಿ ಗುಹೆಯಲ್ಲಿ ಮಲಗಿದಿ ಅಂದ್ರೆ ಅದಕ್ಕೆ ಭೇಟಿ ಆಡಕ್ಕೆ ಬರಲ್ಲ ಅಂತಲ್ಲ ಅದಕ್ಕ ಹಸಿವಾಗಿಲ್ಲ ಅಂತ ಅರ್ಥ ಒಮ್ಮೆ ಹಸಿವಾಗಿ ಪಂಜಾಬಿ ಸಿ

ಚಟ್ಟಿ ಯಾಕ್ರಿ ಗೌಡ್ರ ಎಂತ ಅರ್ಧ ರಾತ್ರಿ ಆ ಬಿಟ್ಟು ನಾನು ಬದಲು ಜೊತ್ತಿರಿ ಅಪ್ಪ ಏ ಮಗನ ಹೇಳಿದಷ್ಟ ಕೆಲಸ ಮಾಡುದು ನಿನ್ನ ಕಾರ್ಕೂನು ನಿನ್ನ ಕೆಲಸ ಹೇಳುದು ಬಿಟ್ಟ ಅಡ್ಡ ಅಡ್ಡ ಬೀಸಾಗತ್ತೆ ಅಂದ್ರ ಮಗನ ಇದ್ದಿರುವ ಕೈಯಲ್ಲಿ ನೌಕರಿನ ಕಳ್ಕೊಂಡು ಬಿಟ್ಟೆ ಮಗನ ಹುಷಾರ್ ನೋಡ್ರಿ ನಮ್ಮ ಗೌಡ್ರ ಹೆಂಗ ಮಾತಾಡ್ತಾರ ಏನ್ ಎಸ್ ಡಬ್ಲ್ಯೂ ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಮಾಡ್ಯಾರ ನಂದು ಅವನ್ ಅವನ್ ಅವ್ರ ಮನೆಯಾಗ ಬರ್ದ್ ಬರ್ದ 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 ನಾನು ಸಾಯಿ ಕಲಾ ಸದ ಯಾನ್ ಒಬ್ಬರು ಬರ್ಸೋತಾರ ಐತ್ರಿ ನೀನು ಇಟ್ಟು ಹಿಡ್ದು ಇಟ್ಟಿರ್ತಕ್ಕ ಎಲ್ಲಾ ಬರ್ಸ್ಕೋತಾರ್ರಿ ಅಪ್ಪ ಏ ಗೌಡ್ರ ಹೇಳ್ರಿ ಕ್ಯೂ ಕೇಳಿಸ್ತಾವ್ ಯಾನ್ ಇದ್ ಬಡ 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 ಹೇಳಿ ಆ ನನ್ನ ಕಡು ವೈರ್ಯಾದ ಮಹೇಶ ಮತ್ತು ಮಾಂತೇಶ ಅವರು ಈ ಊರಲ್ಲಿ ಬಾಳ್ವೆ ಮಾಡಬೇಕಾದ್ರೆ ನನ್ನ ಪರವಾನಗಿ ಶಿವ ಬಾಳ್ವೆ ಮಾಡಬೇಕು ಅವರು ಅವರ ತಂದೆ ನನ್ನ ತಂದೆಗೆ ಮಾಡಿದ ಅವಮಾನ ಅವರು ಮರೆತಿರಬಹುದು ನಾನು ಮರೆತಿಲ್ಲ ಆ ಹವಾಮಾನದ ಪ್ರತೀಕವಾಗಿ ಒಂದು ಸೇಡನ್ನು ನಾನು ತೀರಿಸಿಕೊಳ್ಳಲೇಬೇಕು ಆ ಸೇಡನ್ನ ಹೇಗೆ ತೀರಿಸಿಕೊಳ್ಳದನ್ನು ಒಂದು ಪ್ಲಾನ್ ಹಾಕಲೇ ಮಗನ ಅವನ ಗೌಡನ್ನ ಸೇಡ್ ತೀರಿಸಿಕೊಡೋ ನೋಡ್ರಿ ಅಪ್ಪ ಇವನಿಗೆ ಹೊಡೆದತ್ತ ಇವ ಅವನಿಗೆ ಹೊಡೆದತ್ತ ಅವನ ಅವನು ಮನೆಗೆ ಹೋದ್ರೆ ನಮಗೆ ಮಸರು ಕೊಡಲ್ಲ ಗೌಡ್ರು ಹೇಳ್ತಿರಿ ಗೌಡ್ರ ನಾ ಅತ್ತ ಸೋಮ ಅವರು ಸೇಡ್ ಹಿಂದಿನ ಹೋಗಿ ತಿರ್ಸ್ಕೊಳ್ರಿ ಹಿಂದಿನ ಸೇಡ ಹಿಂದಿನ ನಿನಗಿರಬಹುದು ಆದ್ರ ನನಗೆಲ್ಲ ಆ ಮಕ್ಕಳನ್ನ ಬೀದಿ ಪಾಲು ಮಾಡಲೇಬೇಕು ಈಗ ಗ್ರಾಮ ಪಂಚಾಯತಿ ಮುಂದ ನೀವ್ ಯಾಕ ನಾಯಕಂದ್ರಿ ಅಪ್ಪ ಆ ಮಕ್ಕಳದ ಹರಿದ ಹನ್ನೆರಡು ಮಾಡ್ತೀರಿ ಈಗ ಅವ್ರ ಶೆಟ್ಟಿ ಶಾಬಾಸ್ ಹಾಕಲಿ ಮಗನ ಇವತ್ತ ಅವ್ರಿಗೆ ಒಂದು ಪ್ಲಾನ್ ಪಪ್ಪರ ಹುಲಿ ಮಗನ ಪ್ಲಾನ್ ತಾಗೆ ಹೊತ್ತು ಹೊಂಡಿಸ್ಬೇಕಾತನ್ರಿ ನಮ್ಮ ಗೌಡ ಗೌಡ್ರ ನೀವು ಅದರ ಚಿಂತೆನೆ ಬಿಡ್ರಿ ಅದ್ರ ಪ್ಲಾನ್ ನಂದು